ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ಗೆಳೆಯ ಈ video ಕಳಿಸಿದ್ರು, ನೋಡಿದೆ. ಪವಿತ್ರ ಕುರ್ಆನನ್ನು ಎತ್ತಿ ಹಿಡಿದ ಯುವಕನೋರ್ವ ಅದರ ವಚನಗಳನ್ನು ಕಟಕಟೆಯಲ್ಲಿ ನಿಲ್ಲಿಸಿದ video. ಈ ಯುವಕನ ಮಾತುಗಾರಿಕೆ ಮತ್ತು ಆವೇಶವನ್ನು ನೋಡಿದರೆ ಆತ ಪ್ರಾಮಾಣಿಕವಾಗಿಯೇ ಈ ಮಾತುಗಳನ್ನು ಹೇಳ್ತಾ ಇದ್ದಾನೆ ಎಂದೇ ಅನಿಸುತ್ತೆ. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಕುರ್ಆನಿನಲ್ಲಿ ನೂರ ಹದಿನಾಲ್ಕು ಅಧ್ಯಾಯಗಳಿವೆ, ಆರು ಸಾವಿರದ ಇನ್ನೂರಕ್ಕಿಂತಲೂ ಅಧಿಕ ವಾಕ್ಯಗಳಿವೆ. ಇವುಗಳ ಪೈಕಿ ನಾಲ್ಕು ಅಧ್ಯಾಯಗಳ ಕೆಲವು ವಚನಗಳನ್ನು ಯುವಕ ಪ್ರಶ್ನೆ ಮಾಡಿದ್ದಾನೆ. ಅವನ್ನ ತೋರಿಸ್ತಾ ಇದ್ದೇನೆ ನೋಡಿ.
ಯಾರಾದ್ರೂ ಕರುವನ್ನ ಪೂಜೆ ಮಾಡಿದ್ರೆ ಅಂತ ವ್ಯಕ್ತಿಗಳನ್ನ ಕೊಲೆ ಮಾಡಿ. ಬಹಳ ಸ್ಪಷ್ಟವಾಗಿ ಹೇಳುತ್ತೆ ಕುರಾನು, ಒಬ್ಬ ದೇವರನ್ನು ಆರಾಧನೆ ಮಾಡುವವರೆಗೂ ಬಹುದೇವರನ್ನು ಆರಾಧನೆ ಮಾಡುವವರೆಗೆ ವಿವಾಹ ಮಾಡಿಕೊಡಬಾರದು. ಈ ಮಾಸಗಳು ರಂಜಾನ್ ಆಗಿರ್ಬೋದು, ಬಕ್ರೀದ್ ಆಗಿರ್ಬೋದು, ಇವರ ಮಾಸಗಳನ್ನ ಕಳೆದ ಬಳಿಕ ಅವರನ್ನ ವಧಿಸಿರಿ, ಸಿಕ್ಕಲ್ಲಿ ವಧಿಸಿರಿ. ಬೇರೆ ದೇವರನ್ನ ನಂಬುವವರನ್ನ ಸಿಕ್ಕಲ್ಲಿ ಕೊಲೆ ಮಾಡಿ, ಸಿಕ್ಕಲ್ಲಿ ವಧಿಸಿರಿ. ಮೊದಲು ಕತ್ತು ಕಡಿರಿ, ಆಮೇಲೆ ಕೈ ಕಟ್ರಿ, ಆಮೇಲೆ ನೀವು ಸೌಜನ್ಯವನ್ನ ತೋರಿ.
ಇವುಗಳಲ್ಲಿ ನಾನು ಈ ಯುವಕ ಎತ್ತಿದ ಮೊದಲ ತಕರಾರನ್ನೇ ಎತ್ತಿಕೊಳ್ಳುತ್ತೇನೆ. ಪವಿತ್ರ ಕುರ್ಆನ್ನ ಎರಡನೇ ಅಧ್ಯಾಯವಾದ ಅಲ್ ಬಕರದಲ್ಲಿ ಇನ್ನೂರ ಎಂಬತ್ತ ಆರು ವಚನಗಳಿವೆ. ಅಲ್ ಬಕರ ಅಂದರೆ ಗೋವು ಎಂದರ್ಥ. ಈ ಯುವಕನ ತಕರಾರು ಇದರ ಐವತ್ನಾಲ್ಕನೇ ವಚನದ ಬಗ್ಗೆ ಇದೆ. ಅದು ಹೀಗಿದೆ.
ಮೂಸ ತನ್ನ ಜನಾಂಗದೊಡನೆ, ಜನರೇ, ನೀವು ಹಸುವಿನ ಕರುವನ್ನ ಆರಾಧ್ಯವನ್ನಾಗಿ ಸ್ವೀಕರಿಸಿ ನಿಜಕ್ಕೂ ನಿಮ್ಮ ಮೇಲೆ ದೊಡ್ಡ ಅಕ್ರಮವೆಸಗಿದಿರಿ. ಆದುದರಿಂದ ನೀವು ನಿಮ್ಮ ಸೃಷ್ಟಿಕರ್ತನ ಮುಂದೆ ಪಶ್ಚಾತ್ತಾಪ ಪಡಿರಿ ಮತ್ತು ನಿಮ್ಮ ಜೀವಗಳನ್ನು ನೀವೇ ಸಂಹರಿಸಿರಿ. ಇದರಲ್ಲೇ ನಿಮ್ಮ ಸೃಷ್ಟಿಕರ್ತನ ಬಳಿ ನಿಮಗೆ ಒಳಿತಿದೆ ಎಂದು ಹೇಳಿದ ಸಂದರ್ಭವನ್ನು ಸ್ಮರಿಸಿರಿ. ಆಗ ನಿಮ್ಮ ಸೃಷ್ಟಿಕರ್ತನು ನಿಮ್ಮ ಪಶ್ಚಾತ್ತಾಪವನ್ನು ಸ್ವೀಕರಿಸಿದನು. ನಿಶ್ಚಯವಾಗಿಯೂ ಆತನು ಬಹಳವಾಗಿ ಪಶ್ಚಾತ್ತಾಪ ಸ್ವೀಕರಿಸುವವನು ಕರುಣಾನಿಧಿಯೂ ಆಗಿರುತ್ತಾನೆ.
ಈ ವಚನದ ವ್ಯಾಖ್ಯಾನದಲ್ಲಿ ಈ ಯುವಕ ಹೇಳಿದ ವಾಕ್ಯ ಇದೆ.
ಪೇಜ್ ನಂಬರ್ ಟ್ವೆಂಟಿ ತ್ರೀ, ಇದೇ ಟ್ವೆಂಟಿ ತ್ರೀ ನಲ್ಲಿ ಏನ್ ಬರ್ತೀವಿ ನೋಡಿ. ಅರ್ಥಾತ್ ಯಾರಾದ್ರೂ ಕರುವನ್ನ ಪೂಜೆ ಮಾಡಿದ್ರೆ ಅಂತ ವ್ಯಕ್ತಿಗಳನ್ನ ಕೊಲೆ ಮಾಡಿ. ನೋಡ್ತಾ ಇದ್ರಲ್ಲ,
ಕರುವನ್ನು ಪೂಜಿಸುವವರನ್ನು ಮುಸ್ಲಿಮರು ಕೊಲೆಗೆ ಅರ್ಹರೆಂದು ಭಾವಿಸ್ತಾರೆ. ಮುಸ್ಲಿಮರು ಕರುವಿನ ವಿರೋಧಿ, ಆ ಮೂಲಕ ಹಿಂದೂಗಳ ವಿರೋಧಿಯಾಗಿದ್ದಾರೆ. ಗೋಪೂಜೆ ಮಾಡುವ ಹಿಂದೂಗಳನ್ನು ಮುಸ್ಲಿಮರು ಕೊಲೆಗೆ ಅರ್ಹರೆಂದು ಭಾವಿಸ್ತಾರೆ ಎಂಬ ಭಾವ ಯುವಕನ ಮಾತಿನಲ್ಲಿ ಇರುವಂತಿದೆ. ವಿಷಯ ಏನಂದರೆ, ಆರನೇ ಶತಮಾನದಲ್ಲಿ ಪ್ರವಾದಿ ಮುಹಮ್ಮದರಿಗೆ ದೇವನಿಂದ ಅವತೀರ್ಣವಾದ ಕುರಾನನ್ನು ಈ ಇಪ್ಪತ್ತೊಂದನೇ ಶತಮಾನದಲ್ಲಿ ಓದಬೇಕಾದ ರೀತಿ ಹೇಗೆ ಎಂಬ ಮೂಲ ಸಂಗತಿ ಈ ಯುವಕನಿಗೆ ಗೊತ್ತಿಲ್ಲದಂತೆ ಕಾಣಿಸುತ್ತೆ. ಈ ವಚನದ ಹಿಂದೆ ಮತ್ತು ಮುಂದಿನ ವಚನಗಳನ್ನು ಯುವಕ ಓದಿರುವಂತೆ ಕಾಣಿಸ್ತಾನೂ ಇಲ್ಲ. ಅಲ್ ಬಕರ ಅಧ್ಯಾಯದ ಇನ್ನೂರ ಎಂಬತ್ತಾರು ವಚನಗಳ ಪೈಕಿ ನಡುವಿನಿಂದ ಒಂದು ವಚನವನ್ನು ಎತ್ತಿ ಇದು ಹಿಂದೂ ವಿರೋಧಿ ಎಂಬಂತೆ ಬಿಂಬಿಸಲು ಈ ಯುವಕ ಪ್ರಯತ್ನಿಸಿದ್ದಾನೆ.
ಕನಿಷ್ಠ ಇಲ್ಲಿ ಕರು ಎಂಬ ಪದವನ್ನೇಕೆ ಬಳಸಲಾಗಿದೆ, ಗೋವು ಎಂಬ ಪದವನ್ನು ಯಾಕೆ ಬಳಸಿಲ್ಲ ಎಂಬ ಪ್ರಶ್ನೆಯನ್ನ ಈ ಯುವಕ ಸ್ವಯಂ ಕೇಳಿಕೊಂಡಿರ್ತಿದ್ರೆ ಹೀಗೆ ತಕರಾರು ತೆಗೆಯುತ್ತಾ ಇರಲಿಲ್ಲ ಎಂದೇ ಅನಿಸುತ್ತೆ. ಸಾಮಾನ್ಯವಾಗಿ ಯಾರು ಕರುಪೂಜೆ ಎಂದು ಹೇಳುವುದೇ ಇಲ್ಲ, ಗೋಪೂಜೆ ಅಂತ ಹೇಳ್ತಾರೆ. ಮತ್ತೇಕೆ ಕುರಾನ್ ಇಲ್ಲಿ ಕರುವನ್ನು ಪರ್ಟಿಕ್ಯುಲರ್ ಆಗಿ ಎತ್ತಿ ಹೇಳಿದೆ ಅಂದರೆ ಅದಕ್ಕೊಂದು ಹಿನ್ನೆಲೆ ಇದೆ, ಇತಿಹಾಸ ಇದೆ. ಪ್ರವಾದಿ ಮುಹಮ್ಮದರಿಗಿಂತ ಸಾವಿರಾರು ವರ್ಷಗಳ ಮೊದಲು ಮೂಸಾ ಎಂಬ ಪ್ರವಾದಿ ಇದ್ದರು. ಅವರನ್ನು ಬೈಬಲ್ನಲ್ಲಿ ಮೋಸೆಸ್ ಎಂದು ಕರೆಯಲಾಗಿದೆ. ಅವರ ಕಾಲದ ಜನರಿಗೆ ಸಂಬಂಧಿಸಿದ ವಚನ ಇದು. ಈ ವಚನದ ಹಿಂದೆ ಮತ್ತು ಮುಂದಿನ ಹಲವು ವಚನಗಳನ್ನು ಓದಿದರೆ ಈ ಕರುವಿನ ಉಲ್ಲೇಖ ಏಕೆ ಎಂಬುದು ಗೊತ್ತಾಗುತ್ತೆ. ಈಜಿಪ್ಟನ್ನು ಆಳ್ತಾ ಇದ್ದ ಫರೋವಾ ಎಂಬ ರಾಜನು ಇಸ್ರಾಯೇಲಿ ಸಮುದಾಯವನ್ನು ತಾರತಮ್ಯದಿಂದ ನಡೆಸಿಕೊಳ್ತಾ ಇದ್ದ. ಈ ತಾರತಮ್ಯ ಎಲ್ಲಿಯವರೆಗೆ ಇತ್ತೆಂದರೆ ಇಸ್ರಾಯೇಲಿ ಸಮುದಾಯದ ಗಂಡು ಮಕ್ಕಳನ್ನು ವಧಿಸಲು ಆತ ಆಜ್ಞಾಪಿಸಿದ್ದ. ತನಗೆ ಇಸ್ರಾಯೇಲಿ ಸಮುದಾಯದ ಓರ್ವನು ಕಂಟಕನಾಗ್ತಾನೆ ಎಂಬ ಭವಿಷ್ಯವನ್ನು ನಂಬಿ ಆತ ಹೀಗೆ ನಡ್ಕೊಂಡಿದ್ದ. ಇದು ಇದೇ ಅಧ್ಯಾಯದ ನಲವತ್ತೊಂಬತ್ತನೇ ವಚನದಲ್ಲಿದೆ.
ನಾವು ನಿಮ್ಮನ್ನ ಫಿರೌನಿಯರ ದಾಸ್ಯದಿಂದ ವಿಮೋಚನೆಗೊಳಿಸಿದ ಕಾಲವನ್ನ ಸ್ಮರಿಸಿರಿ. ಅವರು ನಿಮ್ಮನ್ನ ಘೋರ ಯಾತನೆಯಲ್ಲಿ ಸಿಲುಕಿಸಿದ್ದರು. ನಿಮ್ಮ ಗಂಡು ಮಕ್ಕಳನ್ನ ಕೊಲೆ ಮಾಡುತ್ತಿದ್ದರು ಮತ್ತು ನಿಮ್ಮ ಹೆಣ್ಣು ಮಕ್ಕಳನ್ನ ಬದುಕಿರಲು ಬಿಡುತ್ತಿದ್ದರು. ಆ ಪರಿಸ್ಥಿತಿಯಲ್ಲಿ ನಿಮ್ಮ ಪ್ರಭುವಿನ ಕಡೆಯಿಂದ ನಿಮಗೊಂದು ದೊಡ್ಡ ಪರೀಕ್ಷೆ ಎದುರಾಗಿತ್ತು.
ಹೀಗೆ ಫರೋವನ ದೌರ್ಜನ್ಯ ಮಿತಿಮೀರಿದಾಗ ಅವರನ್ನು ಈಜಿಪ್ಟಿನಿಂದ ವಿಮೋಚಿಸಿದ್ದೇ ಈ ಮೂಸ. ಈ ಮೂಸ ಬೆಳೆದದ್ದೇ ಈ ಫರೋವನ ಅರಮನೆಯಲ್ಲಿ. ಅದೊಂದು ದೊಡ್ಡ ಹಿಸ್ಟ್ರಿ, ಅದನ್ನು ಹೇಳುವುದಕ್ಕೆ ಈಗ ಸಮಯವಿಲ್ಲ. ನೈಲ್ ನದಿಯನ್ನು ದಾಟಿ ಇಸ್ರಾಯೇಲಿಗಳನ್ನು ಮೂಸ ವಿಮೋಚಿಸುತ್ತಾರೆ. ಈ ವೃತ್ತಾಂತ ಐವತ್ತನೇ ವಚನದಲ್ಲಿದೆ.
ನಾವು ಸಮುದ್ರವನ್ನ ಭೇದಿಸಿ ನಿಮಗಾಗಿ ದಾರಿ ಮಾಡಿಕೊಟ್ಟ ಸಂದರ್ಭವನ್ನ ಸ್ಮರಿಸಿರಿ. ಬಳಿಕ ನಿಮ್ಮನ್ನು ಅದರೊಳಗಿಂದ ಸುರಕ್ಷಿತವಾಗಿ ಪಾರು ಮಾಡಿಸಿದೆವು ಮತ್ತು ನಿಮ್ಮ ಕಣ್ಣೆದುರಲ್ಲೇ ಫಿರೌನಿಯರನ್ನ ಮುಳುಗಿಸಿಬಿಟ್ಟೆವು.
ಬಳಿಕ ಈ ಇಸ್ರಾಯೇಲಿ ಸಮುದಾಯಕ್ಕೆ ಆಹಾರದ ವ್ಯವಸ್ಥೆಯನ್ನು ಮಾಡುತ್ತಾರೆ. ಇದು ಐವತ್ತೇಳನೇ ವಚನದಲ್ಲಿದೆ.
ನಾವು ನಿಮ್ಮ ಮೇಲೆ ಮೇಘದ ನೆರಳನ್ನ ಮಾಡಿದೆವು, ಮನ್ನ ಮತ್ತು ಸಲ್ವಗಳ ಆಹಾರವನ್ನ ನಿಮಗೆ ಒದಗಿಸಿದೆವು ಮತ್ತು ನಾವು ನಿಮಗೆ ದಯಪಾಲಿಸಿರುವ ಶುದ್ಧವಾದ ಪದಾರ್ಥಗಳನ್ನು ಉಣ್ಣಿರಿ ಎಂದೆವು. ಆದರೆ ನಿಮ್ಮ ಪೂರ್ವಿಕರು ಅಕ್ರಮವೆಸಗಿದ್ದುದು ನಮ್ಮ ಮೇಲಲ್ಲ, ಅವರು ತಮ್ಮ ಮೇಲೆ ಅಕ್ರಮವೆಸಗಿದ್ದರು.
ಪವಾಡ ಸದೃಶ ಲಾಟಿಯಿಂದ ಬಂಡೆಗೆ ಒಡೆದು ನೀರಿನ ವ್ಯವಸ್ಥೆಯನ್ನು ಆ ಸಮುದಾಯಕ್ಕೆ ಈ ಮೂಸ ಮಾಡುತ್ತಾರೆ. ಇದು ಅರವತ್ತನೇ ವಚನದಲ್ಲಿದೆ.
ಮೂಸ ತಮ್ಮ ಜನಾಂಗಕ್ಕಾಗಿ ಜಲವನ್ನ ಬೇಡಿದ ಸಂದರ್ಭವನ್ನು ಸ್ಮರಿಸಿರಿ. ಆಗ ನಾವು ಹೇಳಿದೆವು, ನಿಮ್ಮ ಲಾಟಿಯಿಂದ ಆ ಬಂಡೆಯ ಮೇಲೆ ಹೊಡೆಯಿರಿ. ಆ ಪ್ರಕಾರ ಅದರಿಂದ ಹನ್ನೆರಡು ಚಿಲುಮೆಗಳು ಹೊರಚಿಮ್ಮಿದವು. ಪ್ರತಿಯೊಂದು ಗೋತ್ರದವರೂ ತಾವು ನೀರು ಪಡೆಯಬೇಕಾದ ಸ್ಥಳವನ್ನು ಅರಿತುಕೊಂಡರು. ಅಲ್ಲಾಹನು ಕರುಣಿಸಿದ ಆಹಾರವನ್ನು ತಿನ್ನಿರಿ, ಕುಡಿಯಿರಿ ಮತ್ತು ಭೂಮಿಯ ಮೇಲೆ ಅಶಾಂತಿಯನ್ನಂತೂ ಮಾಡದಿರಿ ಎಂದು ಆಗ ಬೋಧಿಸಲಾಗಿತ್ತು.
ಇಂತಹ ಹಲವು ಅನುಕೂಲಗಳನ್ನು ಪಡಕೊಂಡ ಈ ಇಸ್ರಾಯೇಲಿ ಸಮುದಾಯವು ಮೂಸಾರನ್ನು ನಾಯಕನಾಗಿ ಮತ್ತು ಅವರು ಜಾರಿ ಮಾಡಿದ ಕಾನೂನುಗಳನ್ನು ಪಾಲಿಸುವುದಾಗಿ ಪ್ರತಿಜ್ಞೆ ಮಾಡುತ್ತದೆ. ಮೂಸಾರನ್ನು ಪ್ರವಾದಿಯಾಗಿಯೂ ಅಂಗೀಕರಿಸುತ್ತದೆ. ಈ ನಡುವೆ ಮೂಸಾರು ತಾನಿದ್ದ ಪ್ರದೇಶದ ತೂರ್ ಎಂಬ ಬೆಟ್ಟಕ್ಕೆ ದೇವನ ಕರೆಯಂತೆ ಹೋಗ್ತಾರೆ. ಅಲ್ಲಿ ನಲವತ್ತು ದಿನಗಳ ಕಾಲ ತಂಗಿ ಇಸ್ರಾಯೇಲಿ ಸಮುದಾಯಕ್ಕೆ ಜೀವನ ದೃಷ್ಟಿಯನ್ನು ಕಲಿಸಬಲ್ಲ ಮತ್ತು ಸತ್ಯ ಮಿಥ್ಯದ ಭೇದವನ್ನು ವಿವರಿಸಬಲ್ಲ ವಿಚಾರಗಳೊಂದಿಗೆ ಮರಳುತ್ತಾರೆ. ಇದು ಐವತ್ಮೂರನೇ ವಚನದಲ್ಲಿದೆ. ಹೀಗೆ ಅವರು ಪರ್ವತದಿಂದ ಮರಳಿ ತನ್ನ ಜನರ ಬಳಿಗೆ ಬಂದಾಗ ಜನರು ಕರುವನ್ನ ಪೂಜಿಸುವುದನ್ನು ಕಂಡು ಆಘಾತಗೊಳ್ತಾರೆ. ಅದು ಅದಾಗಲೇ ಇದ್ದ ಕಾನೂನು ಕಟ್ಟಳೆಗೆ ವಿರೋಧವಾಗಿತ್ತು. ಅವರ ಮೇಲೆ ವಿಶ್ವಾಸ ಇಟ್ಟವರು ಹಾಗೆ ಮಾಡೋದು ಮರಣದಂಡನೆ ಶಿಕ್ಷೆಗೆ ಅನುಗುಣವಾದ ಅಪರಾಧವಾಗಿತ್ತು. ಅದನ್ನೇ ಯುವಕ ಹೇಳಿದ ಐವತ್ನಾಲ್ಕನೇ ವಚನದ ವ್ಯಾಖ್ಯಾನದಲ್ಲಿ ಹೇಳಲಾಗಿದೆ. ಇದು ಪ್ರವಾದಿ ಮೂಸಾರ ಕಾಲದ ವೃತ್ತಾಂತ. ಇದನ್ನು ಸುಲಭವಾಗಿ ಅರ್ಥ ಮಾಡಿಕೊಳ್ಬೇಕಾದ್ರೆ ಮಾದಕ ಪದಾರ್ಥಕ್ಕೆ ಸಂಬಂಧಿಸಿ ಜಗತ್ತಿನ ವಿವಿಧ ರಾಷ್ಟ್ರಗಳಲ್ಲಿರುವ ಕಾನೂನುಗಳನ್ನು ನೋಡಬೇಕು. ಭಾರತದಲ್ಲಿ ಮಾದಕ ಪದಾರ್ಥಕ್ಕೆ ಸಂಬಂಧಿಸಿ ಮರಣದಂಡನೆ ಶಿಕ್ಷೆ ವಿಧಿಸ್ತಾ ಇಲ್ಲ. ಆದರೆ ಸಿಂಗಾಪುರದಲ್ಲಿ ಮತ್ತು ಕೆಲವು ಗಲ್ಫ್ ರಾಷ್ಟ್ರಗಳಲ್ಲಿ ಇದಕ್ಕೆ ಮರಣದಂಡನೆ ಶಿಕ್ಷೆ ಇದೆ. ಹತ್ಯೆ ಮಾಡಿದ ಅಪರಾಧಿಗೆ ಮರಣದಂಡನೆ ಶಿಕ್ಷೆಯನ್ನು ಕೆಲವು ಗಲ್ಫ್ ರಾಷ್ಟ್ರಗಳಲ್ಲಿ ಕಡ್ಡಾಯವೆಂಬಂತೆ ನೀಡಲಾಗತ್ತೆ. ಅದು ಅಲ್ಲಿನ ಕಾನೂನು. ಪ್ರವಾದಿ ಮೂಸಾರ ಕಾಲದಲ್ಲಿ ಅವರ ಮೇಲೆ ವಿಶ್ವಾಸ ಇಟ್ಟವರಿಗೆ ಕರುವನ್ನು ಪೂಜಿಸುವುದು ಕಾನೂನಿನ ಉಲ್ಲಂಘನೆಯಾಗಿತ್ತು. ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಇದು ಆ ಕಾಲದ ಕಾನೂನು ಸಂಹಿತೆ. ಇವತ್ತು ಗೋವನ್ನು ಪೂಜಿಸುವವರು ಮತ್ತು ವಿಗ್ರಹವನ್ನು ಪೂಜಿಸುವವರು ಗಲ್ಫ್ ರಾಷ್ಟ್ರಗಳಲ್ಲಿ ದುಡಿತಾ ಇದ್ದಾರೆ. ಇವರಲ್ಲಿ ಒಬ್ಬನೇ ಒಬ್ಬ ವ್ಯಕ್ತಿಯನ್ನು ಅವರ ಧಾರ್ಮಿಕ ಕಾರಣಕ್ಕಾಗಿ ಈವರೆಗೂ ಶಿಕ್ಷಿಸಿದ ಉದಾಹರಣೆಯೇ ಇಲ್ಲ. ಅಂದರೆ ಮುಸ್ಲಿಮರಿಗೆ ಕುರ್ಆನ್ ವಚನಕ್ಕೆ ಯಾವ ಅರ್ಥ ಇದೆ ಮತ್ತು ಯಾವ ಯಾವ ಹಿನ್ನೆಲೆ ಇದೆ ಅನ್ನುವುದು ಚೆನ್ನಾಗಿಯೇ ಗೊತ್ತಿದೆ. ಆರನೇ ಶತಮಾನದ ಗ್ರಂಥವನ್ನು ಈ ಇಪ್ಪತ್ತೊಂದನೇ ಶತಮಾನದಲ್ಲಿ ಓದುವಾಗ ಏನೆಲ್ಲ ಎಚ್ಚರಿಕೆಗಳಿರಬೇಕು ಅನ್ನುವುದು ಗೊತ್ತಿದೆ. ಇದೇ ಕುರ್ಆನ್ನ ಹದಿನೆಂಟನೇ ಅಧ್ಯಾಯದ ಇಪ್ಪತ್ತೊಂಬತ್ತನೇ ವಚನದಲ್ಲಿ ಇಷ್ಟ ಇದ್ದವರು ಈ ಧರ್ಮವನ್ನು ಸ್ವೀಕರಿಸಲಿ, ಇಲ್ಲದವರು ನಿರಾಕರಿಸಲಿ ಎಂದೂ ಇದೆ. ಧರ್ಮದಲ್ಲಿ ಬಲಾತ್ಕಾರ ಇಲ್ಲ ಎಂದು ಇದೇ ಕುರಾನಿನ ಎರಡನೇ ಅಧ್ಯಾಯದ ಇನ್ನೂರ ಐವತ್ತಾರನೇ ವಚನದಲ್ಲಿದೆ.
ನನಗೆ ನನ್ನ ಧರ್ಮ, ನಿಮಗೆ ನಿಮ್ಮ ಧರ್ಮ ಎಂದು ಪ್ರವಾದಿ ಮುಹಮ್ಮದರು ತನ್ನ ಜನರೊಂದಿಗೆ ಹೇಳಿರುವುದು ಇದೇ ಕುರಾನಿನ ನೂರ ಒಂಬತ್ತನೇ ಅಧ್ಯಾಯದ ಆರನೇ ವಚನದಲ್ಲಿದೆ. ಧರ್ಮದ ವಿಷಯದಲ್ಲಿ ಇಸ್ಲಾಂ ಎಷ್ಟು ಉದಾರವಾದಿ ಅನ್ನೋದನ್ನು ಇವೆಲ್ಲ ಹೇಳುತ್ತೆ. ಅಂದ ಹಾಗೆ ಕುರಾನನ್ನು ಎತ್ತಿ ಹಿಡಿದು ಮಾತಾಡಿದ ಆ ಯುವಕನಿಗೆ ಧನ್ಯವಾದ. ಕುರಾನನ್ನು ಹೇಗೆ ಓದಬಾರದು ಎಂಬುದನ್ನು ಆತ ಬಹಳ ಸ್ಪಷ್ಟವಾಗಿ ಹೇಳಿದ್ದಾನೆ. ಈತ ಎತ್ತಿರುವ ಉಳಿದ ತಕರಾರುಗಳಿಗೆ ಸಾಧ್ಯ ಆದರೆ ಮುಂದೆ ಉತ್ತರಿಸುವೆ. ಧನ್ಯವಾದ.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಮತ್ತು ಈ ಕಾರ್ಯಕ್ರಮವನ್ನು ನಿಮ್ಮವರೊಂದಿಗೆ ಹಂಚಿಕೊಳ್ಳಿ ಅಂತ ವಿನಂತಿಸ್ತೇನೆ.